ಇವತ್ತಿನ ಸಿಚುವೇಶನ್ ಹೇಗಿದೆ ಅಂತ ಅಂದರೆ, ನಾವು ಒಂದೇ ಒಂದು ಕ್ಷಣದಲ್ಲಿ ಯಾವ್ದಾದ್ರು ವಿಷಯದ ಬಗ್ಗೆ ತೀರ್ಪು ನೀಡ್ಬಿಡ್ತೀವಿ. ಒಂದೇ ಒಂದ್ಸರಿ ನೋಡಿದ್ರೆ ಅದ್ರ ಬಗ್ಗೆ ಎಲ್ಲ ಗೊತ್ತಾಗ್ಬಿಡುತ್ತಾ? ಒಬ್ಬ ತಾಯಿ ತನ್ನ ಮಕ್ಕಳನ್ನು ಹೊತ್ತು ಹೆತ್ತು ಹದಿನೈದು, ಇಪ್ಪತ್ತು, ಮೂವತ್ತು ವರ್ಷ ಬೆಳೆಸ್ತಾಳೆ. ಅವಳಿಗನ್ಸುತ್ತೆ ನನ್ನ ಮಗ ಅತಿ ಶ್ರೇಷ್ಠ, ಅವನು ಮಹಾನ ವ್ಯಕ್ತಿ, ಅವನು ಶ್ರವಣಕುಮಾರ ಅಂತ. ಆದರೆ ಸಂದರ್ಭಗಳು ಬದಲಾದಾಗ ಅದೇ ಮಗ, ಅದೇ ಮಕ್ಕಳು ಅವಳನ್ನು ಆ ಮನೆಯಿಂದ ತೆಗೆದು ಆಚೆ ಹಾಕ್ಬಿಡ್ತಾರೆ. ಪರಿಸ್ಥಿತಿಗಳು ಹೀಗಿರ್ಬೇಕಾರೆ ನಾವು ಅದು ಹೇಗೆ ಹೇಳ್ಬಿಡ್ತೀವಿ ಯಾವ್ದು ಸರಿ ಯಾವ್ದು ತಪ್ಪು ಅಂತ? ಒಬ್ಬ ತಾಯಿಗೆ ತನ್ನ ಮಕ್ಕಳನ್ನೇ ಗುರ್ತಿಸೋಕ್ಕಾಗಲ್ಲ, ಒಬ್ಬ ಅಕ್ಕಸಾಲಿಗೆ ಯಾವುದು ಚಿನ್ನ ಯಾವುದು ಅಲ್ಲ ಅಂತ ಹೇಳಕ್ಕಾಗಲ್ಲ. ಅಂತ ಕಾಲ ಇದು. ಹೊಳೆಯೋದೆಲ್ಲ ಚಿನ್ನ ಆಗಿರ್ಬೇಕಾಗಿಲ್ಲ ಅಲ್ವಾ? ಅದಕ್ಕೆ ಯಾವುದೇ ವಿಷಯ ಇದ್ರೂ ಅದರ ಸೂಕ್ಷ್ಮತೆಗಳನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಅವಾಗಲೇ ನಮಗೆ ಸತ್ಯಾಂಶಗಳು ಗೊತ್ತಾಗೋದು. ನಿಮ್ಗೇನ್ ಅನ್ಸುತ್ತೆ? ಮತ್ತೆ ಭೇಟಿಯಾಗೋಣ. ನಮಸ್ಕಾರ.